ಎಲ್ಲ ಕೆಲಸ ಆಯ್ತು. ಗೌಡ್ತಾರ ಮನೆಗೆ ಹೋಗ್ಬೇಕು ನೋಡಿ ಈಗ ಜಲ್ದಿ. ಇನ್ ಹೋಗಿ ಅವ್ರೇನ್ ಅಲ್ಲೇ ಊಟ ಮಾಡಂತಾರ, ಏ ಮಾಡಂದ್ರೆ ಏನ್ ಆಕೇತೇನ, ಇಲ್ಲೇ ನಾವ್ ಒಟ್ ಮಾಡಿ ಹೊಟ್ಟೆ ತುಂಬ ತಿಂದ ಕೆಲ್ಸ ರೀ.
ಏನು?
ಯಾಕೆ ಇನ್ನ ಕೂತಿ ಹೋಗಂಗಿಲ್ಲ ನೀ?
ಏ ಒಂದ್ ಸ್ವಲ್ಪ ಕಡೆ ಇದ್ರ ಕೆಲಸ ಐತಿ, ಹೋಗ್ಬೇಕ ಅಲ್ಲಿ. ಗೌಡ್ತಾರ ಬರ್ತೀನಿ ಅಂದಾರ, ಅದಕ್ಕೆ ಕೂತೀನಿ.
ಮತ್ ಹೋಗ್ಲಾ, ಮತ್ ನೀ ಓದಿದ್ ನಾ ಕಿಲಿ ಹಾಕೊಂಡ್ ಹೋಗ್ತೀನಿ, ಮತ್ ಹೊಳ್ಳಿ ನಾನ ಬರ್ತೀನಿ, ನೀ ಕಿಲಿ ಇಟ್ಕೊಂಡ್ ಮತ್ತೆ ಗೌಡ್ತಿ ಜೊತೆ ಊರೂರ್ ಅಡ್ಡಾಡ್ಕೊತ ಹೋರ್, ನಾ ಎಲ್ಲಿ ಬಂದ್
ಕಿಲಿಯಲ್ಲಿ ಮ್ಯಾಕ ಕಪಾಟ್ನ್ಯಾಗ ಇಡ್ತೀನಿ ಹೇಳಿ, ನೀವು ಹೋಗಿರು.
ಏ ಇಲ್ಲ, ನೀನ ಹೋಗ್ಬಾ, ನಾ ಆಮೇಲೆ ಹೋಗ್ತೀನಿ ಬೇಕಾರ. ಅಂದಂಗ ಮತ್ತ ಅಲ್ಲಿ ಗೌಡ್ತಿಯಾರ ಜೊತೆ ಹೋಗಾತಿಲ್ಲ ಅಡ್ಡಾಡ.
ನಾನೇ ಹೊರ ಚಂದ ಅಡ್ಡಾಡ್ತೀನಿ ಹೇಳು, ನೀನು ಹೇಳಕ್ ಬರಬೇಡ.
ಹಾ ಮತ್ ಸುಮ್ಮ ಎಲ್ಲ ಲೆಕ್ಕಾಚಾರ ಅದು ಕರೆಕ್ಟಾಗೆ ಕೊಡ.
ಏ
ಅವ್ರು ನಮ್ಮ ನಂಬಿ ಮನಿಗಿನಿ ಎಲ್ಲಾ ಕೊಟ್ಟಾರ, ಮನಿ ಬಾಡಿಗಿಲ್ಲ ಏನಿಲ್ಲ, ತಿಂಗಳ ರೇಷನ್ ಕೊಡ್ತಾರ, ಎಲ್ಲಾ ಕೊಡ್ತಾರ.
ಕರೆಕ್ಟ ನಾನು ನಯ್ಯ ತಾಯಿ ಮಾಡತ್ತೀನಿ ಹೇಳು ಎಲ್ಲ ಕೆಲಸ.
ಹ್ಮ್ ನಿಯತ್ತಾಗೆ ಮಾಡು, ನಿಯತ್ತಾಗೆ ಇದ್ದಾರ್ಗನ ಬೆಲೆ ಐತಿ.
ಹ್ಮ್
ಹಾ ಸುಮ್ಮ ಹಿಂದಾಗಡೆ ಊರ್ ಊರ್ ಅಡ್ಡಾಡ್ಕೊಂತ ಹೋಗೋದಾದಿತ್ತು, ಇದ ಒಂದ ಕೆಲ್ಸ ನೆಟ್ಗೆ ಇಟ್ಕೊಂಡಿರುನು.
ಆಯ್ತು, ನಾ ಹೋಗ್ತೀನಿ.
ಹಾ ಬುಕ್ ತಗೋ ನಿಂದ.
ಆಯ್ತು, ನಾ ಹೋಲೆ.
ಹಾ ಅಂದಂಗ ನಿನ್ ಕಿಶದ ನೀನ್ ಐದ್ನೂರ್ ರೂಪಾಯಿ ತಕೊಂದಿನ ಅವನು.
ಈಗ ನೀನು ನಾ ಗೌಡ್ತರ ಕಡೆ ಇಸ್ಕೊಂಡ್ ಬಂದೀನಿ.
ನಾನ ತಗೊಂದಿನಿ, ಅಲ್ಲಿ ಸೀರೆ ತಗೊಂಡಿದ್ನ ಈಕಿ ಕಡೆ ಇಸ್ಕೊಂಡ್ ಕ್ಯಾಸ ಸುಲ್ತಾನ್ ಕಡೆ.
ಬರೇ ಇದು ಮಾಡು, ಮನ್ಯಾಗಿದ್ದು ಬರೀ ಸೀರೆ ತೋನ್ಯ, ಜಂಪರ್ ತೋನ್ಯ, ಅದು ತೋನ್ಯ, ಇದು ತೋನ್ಯ ಅಂತಂದು.
ಅಯ್ಯ ಮತ್ ಉಟ್ಕಾಕ್ ಬ್ಯಾಡ ಏನು? ನಾಳೆ ಗೌಡ್ತಾರ ಮಗಳದ್ ಬರ್ತಡೇ ಐತಿ ಇನ್ ಮೂರ್ ದಿನಕ್ಕ, ಮತ್ ಅವತ್ ಅವ್ರ ಸೀರೆ ಕೊಡ್ತಾರು, ಅವತ್ತೊಂದ್ ದಿನ ಉಟ್ಕೋತೇನ್ ಚಂದ ಅಂದ ನಾನು. ಬರೇ ಇವ ಅವ್ರು ಕೊಟ್ಟುದೇ ಅವ್ರು ಬಿಟ್ಟುದೇ ಉಟ್ಕೊಂಡ್ ಅಡ್ಡಾಡಕತ್ತೀನಿ.
ಹ್ಮ್ ನಾವು ಬಡವ್ರು ಅದೇವಿ.
ಹಂಗ್ ಬಡವ್ರ ಇದ್ರೇನ್ ಹಂಗೆ ಅಡ್ಡಾಡುದು ಏನ? ಹೋಗ, ಬಡವ್ರು ಇದ್ದಾರೆ ಬೇಕಾದಂಗ ಉಟ್ಕೊಂಡ್ ಅಡ್ಡಾಡ್ತಾರ.
ಹ್ಮ್ ಆಯ್ತು ನೋಡು, ಪಟ್ನೆ ಇದು ಮಾಡ, ನಾ ಹೋಗ್ತೀನಿ.
ಏನ್ ನೋಡ್ಲಿ,
ಅಡಿಗೆ ಏನ್ ಮಾಡಿಟ್ಟಿ?
ಅಡ್ಗೆ ಅನ್ನ ಸಾರು ಮಾಡೀನಿ,
ರೊಟ್ಟಿ ಏನ್ರ ಮಾಡಕ್ ಬರ್ಲೇನ?
ರೊಟ್ಟಿ ಗೌಡ್ತಾರ ಮನ್ಯಾಗ ಮಾಡ್ತೀನಿ, ಶರಗ್ನ್ಯಾಗ ಎರಡು ಮುಡ್ಸ್ಕೊಂಡ್ ಬರ್ತೀನಿ ಮಧ್ಯಾಹ್ನ ಹೋಗು.
ಏನೇನ
ಏನ್ ಎಪ್ಪತ್ತು ರೂಪಾಯಿ ಕಿಲೋ ಆಗ್ಯಾವ ಹೋಗ್ ಜೋಳ ಯಾರಿಗಾರ ಕಲ್ಸಿ.
ಭಾಳ ತುಟ್ಟಿಗೆ. ಆಯ್ತು ಮಾಡ್ಲ.
ಹ್ಮ್ ಅದಕ್ಕ ಸುಮ್ಮ ನಿಂಗ್ ಖರ್ಚು ಭಾಳ ಆಕತ್. ಅದಕ್ಕ ರೊಟ್ಟಿ ಮಾಡಿಲ್ಲೇನು, ಚಪಾತಿ ಮಾಡಿಲ್ಲೇನು, ಕಿಲಿ ಒಂದ್ ಎಲ್ಲಿಟ್ಟು? ಅಯ್ಯ ಫೋನ್ ಇಲ್ಲೇ ಬಿಟ್ಟು ಹೋಗ್ಯಾನ ನೋಡ್ದ. ಕಿಲಿ ಎಲ್ಲೈತಿ? ಇಲ್ಲೈತಿ ನೋಡ್ದ.
ಓಯ್ ತಮ್ಮ, ಸ್ವಲ್ಪ ಸೌಂಡ್ ಕಮ್ಮಿ ಇಟ್ಕೊಂಡು, ನನ್ಗೇನ್ ಕೇಳಿಸ್ವಲ್ತಿಲ್ಲಿ.
ಏನಾತವ? ಸೌಂಡ್ ಕಡಿಮೆ ಕಡಿಮೆ ಇಟ್ಟಲ್ಲ ನೋಡಿಲ್ಲಿ.
ಹಾ, ದೊಡ್ಡ ಏನೋ ಐಫೋನ್ ಕೊಡ್ಸಾರ ಮನ್ಯಾಗ ಅಂತೇಳಿ ದೊಡ್ಡ ದಿಮಾಕ್ ಮಾಡತನ.
ಹ್ಞೂ ಮನೆ ತಗೊಂಡೆ ನೋಡಿಲ್ಲ ಸ್ವಲ್ಪ
ಹ್ಮ್ ಗೊತ್ತೈತೆ, ನಾನು ಕೊಡಿಸ್ಕೊಂತೀನಿ ಅವ್ವ ಕಡೆ.
ಕೊಂಡ್ಸವು ನೀನು ನಿಗ ಕೊಡ್ಸ್ಬೇಡ
ಹ್ಮ್ ದಿಮಾಕ್ ಮಾಡಕ್ ಹೋಗ್ಬೇಡ, ಐಫೋನ್ ಐತಂತೇಳಿ
ನೋಡಿಲ್ಲಿ.
ಬಡಿತೀನಿ ನಿನಗೆ ಮತ್ತೆ.
ಹೋಗಿ
ಒಂದಿಟ ಹಾಟ್ಸ್ಪಾಟ್ ಆನ್ ಮಾಡು,
ನೀನು ಹೊಸ ಅಂತ ಪಾಜಿ
ತೊಗೊಂತೀನಿ ಈಗ ಫಸ್ಟ್ ಹಾಟ್ಸ್ಪಾಟ್.
ನಾನು ಮಾಡಲ್ಲ.
ನೆಟ್ಕ ಅಲ್ಲಾಗತ್ತೆ ಹಾಟ್ಸ್ಪಾಟ್ ಆನ್. ನಿಂದು ಅನ್ಲಿಮಿಟ್ ಐತೆ ತಗೋ ಐಫೋನ್ ನಿಂದು.
ಇದ್ರೆ ಮಾಡಿ ನಾ ಬೇಕು, ನಾ ಕೊಡಲ್ಲ ಕೊಡಲ್ಲ.
ನೆಟ್ಕ ಅಲ್ಲೇ ಆಗೈತೆ. ಒಂದ್ ಇಟ ನಮ್ಮ ಮನುಷ್ಯ ನಮ್ಮ ಶಾಂತಿ ಈಗ ಇನ್ ಮೇಲಿದ್ದಂಗೆ ಮಾಡಲ್ಲ.
ನೀ ಯಾವಾಗ ಹೆಂಗ್ ಮಾಡ್ತೀರಿ? ನೀ ಯಾವಾಗ ಹೆಂಗ್ ಮಾಡ್ತಿದಿ? ಕೊಡ್ತಿದ್ದೀರ, ಅದಕ್ಕೆ ನಾನು ಕೊಡಲ್ಲ. ಯಾವ
ಯಾವ ಯಾವ ಅಂತಮ್ಮ ಒಡಂದ ಬೇವ ಒಡಂದ ಬೇ ಒಡಂದ ಬೇ ಒಂದಿಟ್ಟು ಫೋನಿಂದ ಹಾಟ್ಸ್ಪಾಟ್ ಆನ್ ಮಾಡಂದ್ರ ಒಡಂದವ ಯವ್ವ.
ಏ ನಾ ಹೊಡೆದಿಲ್ಲಕಿ ನಾಟಕ ಮಾಡತ್ತ. ಏ ನಾ ಹೊಡೆದಿಲ್ಲ ಆಕಿಗೆ.
ಏನ್ ಎಮ್ಮೆ ಇದೆಯಲ್ಲ?
ಇಲ್ಲಿ ಕೋ ನಾ ಹೊಡೆದಿಲ್ಲ ಆಕಿಗೆ,
ನೋಡ್ದೆ ಇಲ್ಲ ಬಾರ್ ಮುಡ
ನಾವಲ್ಲೇ
ಹೊಡಲ್ಲ
ಹೊಡೆದಿಲ್ಲ ಆಕಿಗೆ.
ಏ ಕಣ್ಣ ಹಾಕ ಎಲ್ಲಿ ಹೋಗ ಕಡೆ ಹಾಳಾಗಿ.
ಹೊಡಲ್ಲ. ಅದಕ್ ಅದಕ್ಕ ಹೇಳಿದ ಐಫೋನ್ ಕೊಡಿಸ್ಬೇಡ್ರಿ ಅವಂಗ ಅಂತ ಹೇಳಿ. ನಾನು ನೋಡ್, ನನಗ ನಂಗೆ ಹೊಡೆದು ಹೊಡಿ ಅವಂಗ, ಹೊಡಿ ಕಸ್ಕೋ.
ಅದು ಫೋನ್ ತಗೋ, ಫೋನ್ ತಗೋ. ಹಿಡಿ ಹಿಡಿಯವ, ನೀವು ಹೋಗ್ ಒಳಗು ಹೋಗ್ ನಡಿ.
ಆಯ್ತಾ?
ನೀವು ಒಂದೇ ಫೋನ್ ಕೆಟ್ಟಕಿನ ಮಗನ.
ಏ ಫೋನ್ ಇಟ್ಕೊಂಡು ನಾ ಹೋಗ, ನಮ್ಮ ಫೋನ್ ತುಂಬ ಹೋಗೋಣ ಅಂತ ಹೋಗಲ್ಲ, ನೀವು ಹೋಗಿಲ್ಲ.
ನಡಿ ಹೊರಗೆ ನಡಿ. ಹಾ ಹೋಗತ್ತ. ಎಮ್ಮೆ ಏನ್ ತಿಂದ್ ತಿಂದು ಎಮ್ಮಿ ಒಂದ್ ತಗುದಿಲ್ಲ ಬಗಿಸಿಲ್ಲ.
ಫೋನ್ ತೊಂಬತ್ತೇಳ ನನಗೆ, ಫೋನ್ ತೊಂಬತ್ತೇಳ ನನಗೆ.
ಹಾ ಅಲ್ಲಿ ಹೋಗಲ್ಲಿ ಮನಿ ಕಟ್ಟಲಿ ಮಾಡಲಿ ಹೋಗ್ ಒಂದ್ ಜರ.
ನೀ ಅದಿರ ಹೋರ್ ನೀವೀಗ
ಏ ಎಲ್ಲ ನಾನೇ ಮಾಡ್ಲೇನೆ?
ಕಾಸಿಗೆ
ಏನ್ ಕಳಸಾಕಿಗಿ ಗಂಡ್ಸಾಗಿ ಎದಕ್ಕದೀನಿ? ಆಕಿನ್ ಕಳಸತ್ತ. ಅವ ಲೆಕ್ಕಾಚಾರಿ ಎಲ್ಲ ಒಬ್ಬನೇ ಮಾಡ್ತಾನೆ ಎಲ್ಲ.
ಹೊರ ಬಿಸಿಲೈತಲ್ಲಿ,
ಅವನ್ ಹಿಂದ ಅಡ್ಡಾಡಿ ಏನೈತಿ ಏನಿಲ್ಲ ನೋಡಾಕ್ ಬರೋದಿಲ್ಲ ನಿನಗ.
ಹೊರ ಬಿಸಿಲೈತಿ, ಬಿಸಿಲಿಗೆ ಮೂವತ್ತಿರಕ ನಾವು.
ಓ ಈಕಿನ ಬಿಸಿಲು ಬಂದ್ಯಪ್ಪ.
ನೋಡ್ತಾರ ಏನ್ ಹತ್ತೈತ್ರಿ ಲಿಗಾಡ?
ಬೇಯಪ್ಪ, ಆ ಹುಡುಗಿಗೆ ದಿನ ಹೊಡಿತಾನಿವ.
ಓ ಹಿಂಗ್ಯಾಕ್ರಿ ಗೌಡ್ರ, ನಿಮ್ಮ ಅಕ್ಕಾರಲ್ಲಿ ಏನ್ರ ಅವರು?
ಓ ಇಲ್ಲ ರೀ, ಸುಮ್ಮನೆ ಅವ್ರ ಅಕ್ಕರತ್ತ ಅವ ಭಾಳ ಇದು ಮಾಡ್ತಾರ ನಾಟಕ.
ಹೌದಾ, ನಾಟಕ ಮಾಡ್ತಾಳ ಹುಡುಗಿ, ನಾಟಕ ಮಾಡ್ತಾಳ.
ಮತ್ತ ನಾ ಹೊಡೆದ ಕೇಳಕ್ಕೆ ಕರಿ ಕರಿ ಆಕಿಗೆ.
ಆ ಲೆಕ್ಕಾಚಾರಿ ಇವ್ನ ಒಯ್ ಒಯ್ದು ಒಂದ್ ಜರ ಕೆಲಸ ಏನ್ ಬಗಿಸಿ ಹಚ್ಚಿದ ಕಲಸಿದಕ್ಕ.
ಏ ಅಲ್ಲಿ ಹೋಗಲ್ಲ ಹೋಗಲ್ಲ, ಸುಮ್ಮ ಮನ್ಯಾಗ ಇರ್ತಾನ.
ಅವರು ಏನೂ ಮಾಡಲ್ಲ ಬಿಡ್ರಿ, ಅವ್ರು ಮಾಡ್ಲಾರ್ದವ್ರಿಗೆ ಅದಕ್ಕೆ ಬಾಯಿಗೆ ಹತ್ತಿರಿ. ಆ ಕಡೆ ಆ ಮನೆ ಕಡೆ ಹೋಗಿ ಬರಾಮ್ ಬರ್ರಿ.
ಹೌದಾ, ಹೆಂಗ್ ನಡೋದು ಮನಿ ಕಡೆ ಕೆಲಸ?
ಫುಲ್ ತಿಂಡಿಲ್ಲ ನಡ್ದೈತಿ, ಎಲ್ಲ ಬೆಸ್ಟ್ ಆರಾಮ್ ನಡ್ದೈತಿ ನೋಡ್ರಿ.
ನಾನ್ ನಡಿ ಒಂದ್ ಜರ ಹೋಗಿ ಬರೋ ಒಂದ್ ಜರ.
ಈಗ ಏನಿಲ್ಲ ಅಂದ್ರೆ ಈಗ ಒಂದ್ ಹದಿನೈದು ದಿನದಾಗ ರೀ ಮನಿ ಫುಲ್ ಕ್ಲಿಯರ್.
ಹ್ಮ್ ಹಾ ಚಲೋ ಆಕೈತಿ ನಡಿ, ನಾ ಬರ್ತೀನಿ ನಡಿ, ಹೊರಗೆ ನಡಿ, ನೀ ಗಾಡಿ ತೆಗಿ ನಡಿ, ಬಂದೆ ನಡಿ.
ಗೌಡ್ತಾರ ಗಾಡಿ ಪಂಚರ್ ಆಗೈತಿ,
ಅಯ್ಯೋ ಏಸ್ ಗಾಡಿ ಅದಾವ ನಮ್ಮ ಮನಿ ಮುಂದ?
ಎಲ್ಲ ಪಂಚರ್ ಆಗಿ ನಿಂತಾವ್ರಿ, ನಡ್ಕೋ ತಗೊಂಬರ್ರಿ.
ಛತ್ರಿ ಹಿಡಿಬೇಕು ನೋಡ ನನಗ, ನಾ ಬಿಸಿಲಾಗ ಬರುವ ಆಗುದಿಲ್ಲ ಅಲ್ಲೇ.
ಎದಕ್ಕೆ ಐತ್ರಿ?
ಹಾ ನಡಿ ಬರ್ತೀನಿ ನಡಿ, ಒಂದ್ ಜರ ಹೊರಗೆ ನಡಿ ಬಂದೆ.
ಇವನು ನನ್ನ ಫೋನ್ ಎಲ್ಲಿ ತಗೊಂಡು ಹೋದ್ರಿ ಏನವ್ರು? ನಮ್ಮವ್ವ ನನಗೆ ಕೇರೆ ಮಾಡಲ್ಲ ಅವ್ನ ಹಕ್ಕ. ಅವ್ನು ಇಕ್ಕೋಬೇಕು, ಬರೀ ಅಕ್ಕ ಅಕ್ಕ ಜೀವ ಮಾಡ್ತಾಳ, ಬರೀ ಮಗಳಿಗೆ ನೋಡ್ಕೊತಾಳ, ನನಗೇನು ನೋಡಲ್ಲ, ರೊಕ್ಕ ಕೊಡಲ್ಲ, ಏನು ಮಾಡಲ್ಲ. ಅಕ್ಕೇನು ಕೊಟ್ಟ ಮನೆಗೆ ಹೋಗಕ್ಕದ ಈಗ ಆಕಿ. ಹ್ಞೂ ನಾನು ಹೊಕ್ಕಿನಿ ಮನೆ ಬಿಟ್ಟು ತೋಲಿ ಇದು ಬೆಳಿ.
ಹಲೋ ಬೇಬಿ, ಏನ್ ಮಾಡಕತ್ತಿ? ನಾನು ಏನಿಲ್ಲ, ಮನ್ಯಾಗಿದ್ದೆ ಕುಂತೇನಿ. ಹ್ಮ್ ಹಾಂ ಹೌದಾ
ಎಲ್ಲ ಅರ್ಬಿ ಹೋಗೋದ್ ಹಾಕಿನಿ ಇವತ್ತು. ಇದೊಂದು ರಗ್ ಒಂದ್ ಇಟ್ಟಾರ ನೋಡಿ ಇವ್ರು ಒಗ್ಯಾಕ. ಅಯ್ಯವ್ವ ಸಾಕಾಗ್ ಹೋಕೈತಿ ಇವ್ರ ಮನ್ಯಾಗ. ಪರ್ಸಿ ವರ್ಷ ಕಸ ಹೊಡಿಗೆ ಮನಿಯಾರ ನೋಡಿ ಎಂತದ್ ಕಟ್.
ಹೌದಾ? ಹ್ಮ್ ಯೋ, ನಮ್ಮ ಕಾಲೇಜ್ನಾಗ ಹಂಗ ನೋಡು. ಹ್ಞೂ, ನಾವು ಬಂದಿದ್ದಿಲ್ಲ ಅವತ್ತು ಮೀಟ್ ಆಗಿದ್ದ ಜಾಗ ಪಾರ್ಕ್ ಇತ್ತಲ್ಲ. ಹ್ಞೂ, ಅವತ್ತು ನೀ ನಂಗೆ ಪ್ರಪೋಸ್ ಮಾಡಿದೆಲ್ಲ. ಹಾಂ, ಹ್ಞೂ, ಭಾಳ ಖುಷಿ ಆಯ್ತು ನನಗೆ ಅವತ್ತು ನೀ ಪ್ರಪೋಸ್ ಮಾಡಿದ್ದಿನ. ನೀನು ಅಂದಲ್ ಮತ್ತೆ ಏನಂದೆ ಹೇಳ? First baby I love you ಅಂದೆ, ನಾನು I love you too baby ಅಂದೆ. ನಂಗೆ ಎಷ್ಟು ಖುಷಿ ಆಯ್ತು ಗೊತ್ತನ ಅವಾಗ.
ಗೌಡ್ತಾರ
ಹ್ಞೂ, ಬಹಳ.
ಓ ಇವ್ರೆಲ್ಲಿ ಹೋಗ್ಯಾರ?
ನೀ ಅದ್ರಾಗ ನನ್ನ ಫೇವ್ರೇಟ್ ಚಾಕ್ಲೇಟ್ ಬೇರೆ ತಂದು ಕೊಟ್ಟು ಫುಲ್ ಖುಷಿ ಆಗ್ಬಿಟ್ಟೆ ನಾ.
ಚಿಕ್ಕ ಗೌಡ್ತಾರ
ಹ್ಞೂ
ಗೌಡ್ತಾರ
ತಡಿ ಬೇಬಿ, ಒಂದೇ ನಿಮಿಷ ಮಾಡ್ತೀನಿ. ಹಾಂ ಮಾಡ್ತೀನಿ, ಎರಡು ನಿಮಿಷ ಅಷ್ಟೇ ತಡಿ, ಮಾಡೇ ಬಿಡ್ತೀನಿ ಈಗ. ಏ ಏನ್ ನಿಂದ? ಹಾ ಏನ್ ನಿಂದು?
ಏನ್ ಮಾಡತ್ತೀರಿ ನೀವ್ ಇಲ್ಲಿ ಮನ್ಯಾಗ?
ನಾ ಏನ್ರ ಮಾಡ್ಲಿ, ನಿನಗೆ ಯಾಕ್ ಬೇಕು? ನಿನ್ ಕೆಲಸ ಅಷ್ಟ್ ನೀ ಮಾಡ.
ಅಲ್ಲ, ನನ್ ಕೆಲ್ಸನ ನಾ ಮಾಡತ್ತೀನಿ, ನೀವ್ ಏನೇನೋ ಫೋನ್ನೇ ಮಾತಾಡತ್ತಿರ್ಲ.
ಹಾ ಅದೆಲ್ಲ ಎದಕ್ ಬೇಕು ನಿನ್ಗೆ? ನಾ ಏನ್ರ ಮಾಡ್ತೀನಿ.
ನನಗೇನ್ ಬೇಕಾಗಿಲ್ ಬಿಡ್ರಿ. ನಿಮ್ ಮನಿ ಮಾನ ಮಾನ ಮರ್ಯಾದೆ ನಿಮ್ ಕೈಯಾಗ ಐತಿ.
ಹಾ ಮತ್ತ
ನಿಮ್ಮ ಅವ್ವಾರ್ದು, ನಿಮ್ಮ ಅಪ್ಪಾರ್ದು, ನಿಮ್ಮ ತಮ್ಮಾರ್ದು ಎಲ್ಲಾ ಹೆಸರು ಐತಿ ಊರಾಗ. ಅದಕ್ಕೆ ಹೆಸರು ಹಾಳ್ ಮಾಡತ್ತೀರಿ, ಮಾಡ್ಬೇಡ ಅಂತ ಹೇಳತ್ತೀನ.
ನೀ ನನಗ್ ಪಾಠ ಹೇಳಕ್ ಬಂದಿ?
ಪಾಠ ಹೇಳತ್ತಿಲ್ ನಿಮಗ, ಚಲೋ ರೀತಿ ಕಲ್ಕೋರಿ ಅಂತ ಹೇಳತ್ತೇನ.
ಹಾ ಮತ್ತ ಏನ್ ಹೇಳಾಕತ್ತಿ ನೀನ್? ಯಾರಂತ ಹೇಳ್ದಿ ನನ್ನ?
ನೀ ಯಾರಂತ ತಿಳ್ಕೊಲಿ, ನಮ್ ಗೌಡ್ತ್ಯಾರ ಮಗಳ ಚಿಕ್ಕ ಗೌಡ್ತಿ ಅಂತ ತಿಳ್ಕೊಂಡ್ ಮತ್ತೇನ್ ತಿಳ್ಕೊಲಿ ನಿಮಗ?
ಗೌಡ್ತೆ ಮುಂದ ಹೆಂಗ್ ಮಾತಾಡ್ಬೇಕು ಸಹನೆ, ಅದರಿಂದ ಮಾತಾಡ.
ಆಯ್ತು,
ಏನ್ ಮಾಡಕ್ ಬಂದಿ ಕೆಲ್ಸ ಅದಷ್ಟ ಮಾಡ. ನಡಿ ಒಳಗ.
ಅದ್ನ ಮಾಡತ್ತೇನ್ರಿ.
ಹಾ ನಡಿ ಒಳಗ, ಈಗ ಮಾತಾಡಕ್ ಹೋಗ್ಬೇಡ.
ನೀವ್ ಮಾಡಿದ್ ನೀವ್ ಒಂದ್ ಹೊಕ್ಕಿರ್ ನೋಡು.
ನಾ ಏನ್ರ ಮಾಡ್ಕೊಳಕ ಹೋಗ್ ಒಳಗ ಹೋಗ್, ಕೆಲ್ಸ ನಿನ್ ಮೊಸರು ಬಿದ್ದಾವ ಹೋಗು.
ಈ ದೊಡ್ಡ ಮನಿ ಐತಿ, ಮರ್ಯಾದೆ ತೆಗ್ಯಾಕ್ ಹೋಗ್ಬೇಡ್ರಿ, ಚಂದಗ ಇರ್ರಿ ಅಂತ ಹೇಳತ್ತೀನ.
ಹೋಗಿ ಈಗ ಸರಳ ಅಂದೆ.
ಹ, ಇಂಥವ್ರಿಗೆ ಹೇಳೋಕಿನ ಸುಮ್ಮಿರೋತ್ ವಾಸಿ.
ಹೋಗವ ಹೋಗ, ನೋಡೇನ ಹೋಗ್, ಬಂದ್ ಕೆಲ್ಸ ಏನೈತ ಅದನ್ನ ಮಾಡೋಗು. ಶಾಣೆಕದಿ ಬಂದಾಳ ಇಲ್ಲಿ ನನಗ್ ಬುದ್ಧಿ ಹೇಳಕ್. ಹಲೋ ಬೇಬಿ, ಏನಿಲ್ಲ, ಇಲ್ಲೇ ಸ್ವಲ್ಪ ಕೆಲಸ ಇತ್ತ ಮಾತಾಡತ್ತಿದ್ದೆ.
ಲೆಕ್ಕಾಚಾರಿ ಹೋಗು ನಂದಿ ಆ ಕಡೆ ಮನಿ ಕಡೆ ಇಲ್ಲೇ ಕೂತಿಯಲ್ಲ ಇನ್ನ.
ನೀವು ಬರ್ತಾರ ಇಲ್ಲೇ ಕೂತಿದ್ದಾರ ನಾನು.
ನಡಿ ನಡಿ, ಛತ್ರಿ ತೆಗಿ ಛತ್ರಿ. ಏನ್ ಬಿಸಿಲೈತೆ ಯವ್ವ, ಸಾಕಾಗೈತಿ ಬಿಸಿಲ್ ಕಾಲಾಗ. ನಾನ್ ನಿಂದಿರ್ತೀನಿ, ನೀ ಕುಂದಿರ್ತ್ಯಾ?
ಏ ಇಲ್ರಿ ಗೌಡ್ತಾರ, ಹಂಗೇನ ಇಲ್ಲ, ಬರ್ರಿ ಈ ಕಡೆ ಬರ್ರಿ.
ಬಾ. ಯವ್ವ ಛತ್ರಿ ಹಿಡಿದ್ರು ಇಟ್ಟು ಬಿಸಿಲು ಹತ್ತಾಕತ್ತು. ಏ ಲೆಕ್ಕಾಚಾರಿ,
ಏ ಗೌಡ್ತಾರ, ಇನ್ನ ಹಿಂದೆ ಯಾಕೆ ಉಳ್ದಿರಿ?
ನೀನೇ ಗೌಡ ಆಗ್ಬಿಟ್ಟಿಯಲ್ಲ ಮನೆಗೆ.
ಏ ಇಲ್ಲ ಇಲ್ಲಿ ಬರ್ರಿ
ಬಾ ಹಿಂದ ಬಾ.
ನೋಡ್ರಿ,
ಸಲಿ ಕೊಟ್ಟ ನಾಯಿ ತಲೆ ಮ್ಯಾಗ ಏರ್ತತ್ತ.
ಬಿಡ್ರಿ. ಏನ್ ನೋಡ್ರಿ ಯಾರು ಗೌಡ್ತಾರ, ಫುಲ್ಲು ಉಸುಕ್ ಓಡಿಸೀನ್ರಿ.
ಇದು ಹಿಂಗ್ಯಾಕಿದು ನೋಡಲಿ, ಇಟ್ಟಂಗಿ ನೋಡು, ಹಾ ಇದು ಉಸುಕ್ ನೋಡು, ಜರ ಹತ್ತಿ ಹಿಡ್ಸಕ್ ಬರಂಗಿಲ್ಲ ನಿನಗ. ನೋಡಿ ಕೆಬ್ರ ನೋಡಿ ಹೆಂಗ್ ಹೋಗದಿರಿ. ಆ
ಮತ್ತೆ ತಲೆ ಮೇಲೆ ಇಟ್ಕೋತಾರೇನ್ರಿ?
ನಿನಗೆ ಎದಕ್ ಇಟ್ಟಾವಿಲ್ಲ, ಎದಕ್ ಇಟ್ಟಿನಿ ನಿನಗ?
ಅವು ಅಲ್ಲಿ ಕಟ್ ಗಿಟ್ ಮಾಡಿ ಅರ್ಧ ಮರ್ಧ ಇರ್ತಾರ್ರಿ ಅವರು. ಏನು ಅಲ್ಲಿ ಮನಿ ಕಟ್ಟಾಕತ್ತಾರಿ, ಬರ್ರಿ ಅಲ್ಲಿ ಮ್ಯಾಗ ರೋಡ್ ಹಾಕತ್ರಿ, ಇದೇನು ಹೇಳ್ತೀರಿ ಇವೆಲ್ಲ ಇವು ಆಗುವೆ
ಏನ್ ಮಾಡ್ತೀರೋ ಏನ್ ಸುದ್ದಿಯೋ, ಆ ಕಾಡೆ ಅರ್ಧ ಈ ಕಾಡೆ ಅರ್ಧ ಮಾಲ.
ನೋಡ್ರಿ, ಎಲ್ಲ ಹಂಗ ರೆಡಿ ಆಗೈತಿ ಮನಿ.
ಹಾ ಇದು ಲೆಕ್ಕಾಚಾರಿ, ಇದು ಏನ್ ದ್ವಾರ ಬಾಗಿಲು ಬಿಟ್ಟಂಗ್ ಬಿಟ್ಟು ಬಿಟ್ಟಿಯಲ್ಲ ಇದನ್ನ.
ಯಾರು ಹೇಳ್ತಾರ? ಏ ನಂದಲ್ರಿ ಮೇಸ್ತ್ರಿ ಇದು. ಈಗ ನೀವು ಏನೋ ಮಾತಾಡ್ಬೇಡ್ರಿ. ಈಗ ನೀವು ಅರ್ಧಂಬರ್ಧ ಕಟ್ಟಿರ್ತಾರ, ನಿಮ್ಗೆ ಗೊತ್ತಾಗಲ್ಲ. ಪೂರ್ತಿ ಎಲ್ಲ ಮನಿ ಫೈನಲ್ ಆಯ್ತ.
ಅಲ್ಲಿ ನೋಡು, ಅಲ್ಲಿ ನೋಡಿ ನಾ ಹೆಂಗ್ ಬಿಟ್ಟಿರಿ ನೋಡು, ಸಳಿ ಪಳಿ ಹೆಂಗ್ ಬಿಟ್ಟಿರಿ.
ನೀವು ಮ್ಯಾಗ ಇನ್ನೊಂದ್ ಅಂತಾಸ್ ಕಟ್ಟುಕೊಳಕ್ ಬೇಕಿಲ್ರಿ ಮತ್ತ ಮತ್ತ ಅವಾಗ ಹಾಡ್ತೀರ್ನು ಅದ್ರ ಸಂಬಂಧ ಮ್ಯಾಗ ಬಿಟ್ಟಿರ್ತಾರ.
ಹಾ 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 ಹಿಂಗೈತೇನ ಅದು? ಹಾ ಹಾ ಹಾ
ಮುಂದೆ ನೀವು ಯಾವಾಗ ನೀವು ಹತ್ತು ವರ್ಷ ಬಿಟ್ಟಾದ್ರೂ ಕಟ್ಕೋರಿ ಅಂತಂದು.
ಹ್ಮ್ ಮತ್ತ ನೀ ನಿತ್ಯ ಅಂದ ಬಳಕ ಅದು ಮನಿ ಬ್ಯಾರೆನೆ ತೋರಿಸ್ತದ.
ಹಾ ಬರ್ರಿ ಇಲ್ಲಿ ಒಳಗೆ ಬರ್ರಿ.
ಹಾ ಮತ್ತ ಆಗೇ ಬೇಕಲ್ಲ ಮತ್ತೆ ಎಲ್ಲ ಲೆಕ್ಕಾಚಾರಿ.
ಹಾ ರೀ,
ನಾ ಮುಂದಿರ್ಲೆ ನೀ ಮುಂದಿರ್ತೀಯ?
ಹಾ ನೀವೇ ಮುಂದೆ ಹೋಗ್ರಿ.
ಏ ನೀನ ಒಯ್ದು ಮತ್ ಬೈತೀರಿ ಅಂತಿ, ಹೆಂಗ ನಿನ್ ಲೆಕ್ಕ?
ಏರ್ಲಿ ಹೇಳ್ರಿ.
ಆಗ ಇನ್ನ ಅಲ್ಲೇ ನಿಂದಿರ್ತಾನ ನೋಡು.
ಪಾಂಡೆ ನಿಂದ್ರಿ. ಅವನು ಈಗ ಗೌಡ್ತಿದೊಂದು ದೊಡ್ಡ ಕಿರಿಕಿರಿ ಆಗೈತೆ. ಗೌಡ್ತಾರ ಹಗರ್ಕ್ ಬರ್ರಿ, ಎತ್ಕೊಂಡ್ ಬರ್ರಿ. ಇಲ್ಲಿ
ಏ ಏನ್ ಎತ್ಕೋಬೇಕು?
ರಾಡ್ ಐತ್ರಿ, ಜರ್ದ ಬಿದ್ದಿರಿ.
ಹಾ ಹಂಗ ಹೇಳು ಯಪ್ಪ ನೀ. ರಾಡಿ ಐತ್ರಿ ಗೌಡ್ರಿ, ಗೌಡ್ತಿ ನೋಡಿ ಬರ್ರಿ ಅನ್ಬೇಕು.
ಇವು ನೋಡ್ರಿ, ಇದು ಹಾಲ್ರಿ, ಇದು ಇದು ಹಾಲ್ರಿ.
ಹ್ಮ್ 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 ಹ್ಮ್
ಅದ ಇವೇನದಾವಲ್ರಿ ನೀವು ಫ್ಯಾನಿನ ಬಟಾನ, ಲೈಟ್ ಗೀಟ್ ಎಲ್ಲ ಪೂರ್ತಿ ಸಿಸ್ಟಮ್
ಹ್ಮ್ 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 ಒಂದ್ ದೊಡ್ಡ ಜೋಕಾಲಿ ಹಾಕಾಕ ಸಳಿ ಬಿಡಿಸು ಮ್ಯಾಗ.
ಅಲ್ಲಿ ಐತಿ, ಕಾಣಲಾಗೈತಿ. ಬರ್ರಿ.
ಹೌದು, ನನಗೆ ಕಾಣೋಲ್ತನ ಎಲ್ಲ ನಿನಗೆ ಕಾಣಕತ್ತದ. ನೀ ಅಡ್ವಾನ್ಸ್ ತಂದು ಬಿಡು. ಚೀಲಗಳು ಏನತ್ತಾವ, ಎಟ್ಟದಾವು, ಏನದಾವು? ಹಾ ಒಂದ್ ಲೆಕ್ಕ ತೋರ್ಸಂದ್ರ ನೋಡ್ ಮತ್ತೆ ಎಲ್ಲ ತಲೆ ಲೆಕ್ಕ ತೋರ್ಸ ನನಗ.
ಎಲ್ಲ ಫಿಟ್ಟಿಂಗ್ ಆಯ್ತು ಕೋರಿ.
ಹ್ಮ್ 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 ಏ ತಮ್ಮ ಬಾಯಿಲಿ ಬಾಯಿಲ್ ತಮ್ಮ.
ಅವಾಗ ಮುಂದೆ ಪೂರ್ತಿ ಹೆಡ್ಲೈನ್ ಕುಂದಿರ್ತೇವ್ರಿ. ಇದು ಏನ ಪರ್ಸಿ ಪೂರ್ತಿ ಹಂಗ ಅಂತ ಪರ್ಸಿ ಇಲ್ಲಿ ಪರ್ಸಿ ಅಂತ ಹಾಕಿಸ್ತೇವೆ ಗೊತ್ತೇನ್ರಿ?
ಹಾ
ಹಿಂಗ ನೋಡಿದ್ರ ನಮ್ಮ ಮತ್ತಡಿ ನಮಗೆ ಕಾಣಬೇಕ್ರಿ.
ಎಲ್ಲ ಹೆಂಗ್ ನೋಡಾಕತ್ತಾನ, ಎಲ್ಲ ಬರೋಬ್ಬರಿ ಕೊಡ್ತಾನಿಲ್ಲ ಪಗಾರ ಈಗಾರ ಏನಾರ ತಿನ್ನಾಕತ್ತಾನ ಮತ್ತ?
ಏ ಬರಬರ್ ಕೊಡ್ತೇನೆ. ಇಲ್ಲ ಇಲ್ಲ, ಎಲ್ಲ ಕರೆಸ್ಕೊಡ್ತೇನೆ.
ಹಂಗ ಏನಾರ ಇದ್ರ ಹೇಳ್ರಿ ನನಗ ಅಲ್ಲಿ ಬಂದು.
ಆಯ್ತಾರ ಆಯ್ತಾ. ಎಲ್ಲ ಬರಾಬರ್ ಮಾಡ್ತೀನಿ ರೀ.
ಹಾ ಹಬ್ಬ
ನನ್ನ ಮೇಲೆ ವಿಶ್ವಾಸ ಇಲ್ಲ. ಆಯ್ತಪ್ಪ, ಕೆಲಸ ಮಾಡ, ಇವೆಲ್ಲ ಮಾಡ್ರ. ಓಕೆ, ಆಯ್ತು ಬಾಯ್ ಬಾಯ್. ಗೌಡ್ತಾರ ಈ ಕಡೆ ಬರ್ರಿ ಇಲ್ಲಿ.
ಏನ್ ಉಸುಕ್ ಚಲ್ಯಾರ, ಏನ್ ಸುದ್ದಿ?
ಇದು ಜಳಕ ಮಾಡುದು ರೂಮ್ ರೀ, ಬಚ್ಚಲ
ಏ ದೇವ್ರ ಜಗಲಿ ಐತೆ ಅದು ಅಡಿಗೆ ಮನೆ ಆಗಿಂದು ಬಚ್ಚಲ ತೋರ್ಸಾಕತ್ತಾನ. ಹೆಂಗ ಇದು ಅದೇ ಏನ್ ಸುದ್ದಿ ನೀ ನಿಮ್ಮಂತವ್ರನ್ನ ಇಟ್ಕೊಂಡ್ರೆ ಮುಗ್ದೇ ಹೋಯ್ತು.
ಯಾರಿದು ಉಸುಕ್ರಿದು.
ಹಾ ಇದು ಏನ್ ಅಲ್ಲಿಡ್ ಚಲ್ಲಿರಿ ಇಲ್ಲಿಡ್ ಚಲ್ಯಾರ?
ಇದು ಗಿಡ ಮಾಡ್ಬೇಕು ಬ್ಯಾಡ್ರಿ.
ಹಾ ಗಿಲಾಯಿ ಸಂಬಂಧ ತಂದು ಹೋಗ್ದಾರನ?
ಇಲ್ಲಿ ಸಿಮೆಂಟ್ ಹಾಕಿ ಕಲೀಜ್ ಕಿಸಿಂದ ಇಲ್ಲೇ ಗಿಡ ಮಾಡಿಬಿಡ್ತಾರ್ರಿ.
ಹಾ ಹಾ
ನೋಡ್ರಿ, ಇಲ್ಲಿ ನೀವು ಕಿಚನ್ ರೂಮ್ನ್ಯಾಗ ನೀವು ಎಲ್ಲಾ ಬೋರ್ಡ್ ಗೀಡ್ ಎಲ್ಲಾ ಕುಂದಿರ್ಸ್ಯಾರ್ರಿ.
ಹಾ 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 ಮಳಿಗಿಳಿ ಚುಚ್ಚಿತ್ ಹಿಂದ ಬಾಯಿನ್ ಹೋಗುನು.
ಹಾ ಬರ್ರಿ ಇಲ್ಲಿ ನೋಡ್ಬರ್ರಿ ಇಲ್ಲಿ.
ಸಾಕ್ ಬಾರಯಪ್ಪ, ನನ್ನ ತಲೆ ನುಸಾಕತ್ತದ ಬಾಯಿನ ಮುಂದ್ ಬರೋಣ ಬಾ.
ಹಂಗದು ಹೆಂಗ ಗೌಡ್ತಿ ಆಟ ಹಚ್ಚಾಳ. ಇದು ತಂದ್ರೆ ಅವ್ರು ಬಿಸಾಡಿದ್ರ ಗಾಬ್ರ ಹೋಗಿರ್ಬೇಕು ಗೌಡ್ತಿ. ನಡಿ ಹೋಗಮ್ಮ. ಏ ಒಂದ್ ಚತ್ರೆ
ಏ ಬೈ, ಅಯ್ಯ ಗೌಡ್ತಾರ ಹಂಗ ಕುಂತೇನ್ರಿ ನಿಮ್ ಜೋಡಿ ಒಂದಿಟ.
ಯಾಕೆ ಇಲ್ಲ ಕೂತಿ? ಕೆಲಸ ಎಲ್ಲ ಮುಗ್ದೈತನ?
ಹಾ ಮುಗ್ದೈತ್ರಿ, ಎಲ್ಲಾ ಮುಗಿಸ್ಕೊಂಡ ಕೂತೀನ್ರಿ.
ಒಗ್ಯಾನ ಬಾಂಡೆ ಎಲ್ಲ ಮುಗ್ದಾವ? ಅಡಿಗೆ ಮಾಡಿ ಇಲ್ಲ?
ಹಾ ಮಾಡೇನ್ರಿ. ರೊಟ್ಟಿ ಇವತ್ತ ಜಾಸ್ತಿ ಮಾಡಂದಿರಲ್ರಿ, ಗೌಡ್ರು ಬರ್ತಾರ ಅಂದಿರಲ್ರಿ.
ಹಾ ಆಯ್ತಾ. ಹಾ ಹೌದೌದು. ಹಾ ಒಂದ್ ನಾಲ್ಕು ಒಯ್ ಮನಿಗೆ ನಿನಗೂ.
ಹಾ ಗೌಡ್ತಾರ ಮಾತಾಡೋದಿತ್ರಿ ಒಂದಿಟ.
ಏನ್ ಮಾತಾಡೋದೈತಿ?
ಆ, ಅಂದ್ರ ನಿಮ್ ನಿಮ್ದ ಒಂದಿಟ್ ಮಾತಾಡೋದಿತ್ರಿ, ಏನೋ ಹೇಳೋದಿತ್ರಿ ಅದಕ್ಕೆ.
ಏ ಮಮ್ಮಿ, ಮತ್ ಬಾ ಇಲ್ಲಿ,
ಹಾ ಏನಾಯ್ತು?
ಅಯ್ಯ ನನ್ ಮಾತ್ ಕೇಳಿಸ್ಕೊಂಡ್ ಹೋಗ್ರಿ ಒಂದಿಟ.
ಯಾವ ಬರ್ತೀನಿ ಮಿಡಿ.
ಬಾ ಇಲ್ಲಿ.
ಏನು ಹೇಳಾಕ ಬಿಡುದಿಲ್ಲ ಹುಡುಗಿ, ಏನ್ ಮಾಡ್ತೈತೋ ಯಾರಿಗ್ ಗೊತ್ತಾ. ನನ್ ಗಂಡ ಮ್ಯಾಗ ಹೋದಂಗಿತ್ತು, ಅವಂಗಾರ ಒಂದ್ ಮಾತ್ ಹೇಳ್ತೇನ್ ತಡಿ. ಏ ಯಾವ್ದೋ ದ್ಯಾಸ್ನ್ಯಾಗ ಬಂದ್ ಹಂಗ ಏನ ಹೇಳ್ಬೇಕಿತ್ ನಿಂಗ.
ಏನಾಯ್ತು ಏನಾಯ್ತು?
ಆ ಗೌಡ್ತ್ಯಾರ ಮಗಳ ಅದಾಳ, ಚಿಕ್ಕ ಗೌಡ್ತಿ, ಆಕಿ ಫೋನ್ಯಾಗ ಏನೇನ ಹೆಂಗೆಂಗೋ ಮಾತಾಡ್ತಾಳ ಹುಡುಗನ್ ಜೊತಿ.
ಹಾ, ದೊಡ್ಡವ್ರ ಸಹವಾಸ ನಮ್ಗೆ ಯಾಕ? ಅವ್ರು ಏನ್ ಯಾಕೆ ಮಾಡಲಕ್ಕ? ದೊಡ್ಡವರು ಏನ್ ಬೇಕಾದ್ ಮಾಡಿದ್ರು ಕಂಡು ಬರಲ್ಲ. ನೀ ಅವ್ರಿಗೆ ಏನು ಅನ್ನಕ್ ಹೋಗ್ಬೇಡ. ಏನ್ ಅಂದ್ಯಾ ಮತ್ತ?
ನಾ ಏನ್ ಅಂದಿಲ್ಲ, ಅವ್ರ ಮನ್ಯಾಗ ಉಪ್ಪು ತಿಂದಿರ್ತೀವಲ್ಲ ಆತರ ರಿನಾರ ತೀರ್ಸ್ಬೇಕಲ್ಲ, ಅದಕ್ ಚಲೋದಾಗ್ಲಿ ಅಂತ ಒಂದ್ ಮಾತ್ ಹೇಳಿ. ನಾ ಹುಡುಗಿ ಏನ್ ಜಿಗ್ ಜಿಗದ ಜಿಗ್ ಜಿಗದ ನನ್ ಮೇಲೆ ಬರ್ತಾಳ.
ಏ ಹುಡುಗಿ ಆಕಿ ಇದು ಅದಲ್ಲ, ಸಿಟ್ನಿಕಲ್ಲ ಆಕಿ ಏನು ಅನ್ನಕ್ ಹೋಗ್ಬೇಡ. ಅವ್ರು ಏನ್ಯಾಕ ಮಾಡಲಕ್ಕ? ಹೇ ಇಲ್ಲಿ ಹೆಂಗ ಇರ್ಬೇಕತ್ತನು, ಕಣ್ಣು ಕಾಣ್ದಂಗ ಕಿವಿ ಕೇಳ್ದಂಗ ಇರ್ಬೇಕು ಇಲ್ಲಿ.
ಏ ಕಣ್ಣಾರೆ ನೋಡಿ ಗಪ್ಪಿದ್ರೆ ಹೆಂಗ್ ಆಗ್ತೈತಿ?
ಅಂದ್ರ
ನಮ್ಮ ಹೆಣ್ಮಗಳಿದ್ರ ಹಂಗ ಇರ್ತಿದ್ವಿ ನಾವ್, ಹೇಳ್ತಿದ್ವಿ ಇಲ್ಲಿ ತಿದ್ದಿ ಬುದ್ಧಿ.
ಹ್ಮ್ ಅವ್ರ ಅವ್ರ ಅವ್ರು ತಿಳಿಬೇಕು ಅವ್ರಿಗೆ.
ಏನ್ ತಿಳ್ತೈತಿ ಏನ್ ಬಿಡ, ಏನ್ ಆಕೇನೇನ್ ಸಣ್ಣಾಕೆದಾಳು ಎಲ್ಲಾ ಗೊತ್ತಾಗತ್ ನನಗ ಜಿಗದ್ ಹೊಡ್ಯಾರಮ್ಮ. ಇನ್ ಎರಡ್ ನಿಮಿಷ ಆಕಿ ಜೊತೆ ಬರೀ ಎರಡ್ ನಿಮಿಷ ಮಾತಾಡ್ನಿ ಅಂದ್ರ ಕಪಾಳಗಟ್ಟಿ ಗಾವು ಅಂತಿತ್ ನಂದ್. ಸುಮ್ ಹೇಳುವಂಗ ಹೇಳಿದ್ನಿ.
ನೀನ್ ಏನ್ ಹೇಳಿದ್ನಿ? ಸುಮ್ಮ ಇಲ್ಲಿ ದೊಡ್ಡವ್ರ ಮನೆ ಹೆಂಗಿರ್ಬೇಕು? ಸುಮ್ಮ ಕಂಡೈತ್ಯಾ ಗಪ್ ಎದ್ದು ಬಿಡೋದು, ಕೇಳೈತ್ಯಾ ಏನು ಕೇಳಿಲ್ಲ ನಂಗ. ನಮ್ ನಮ್ ಕೆಲಸ ಏನೈತಲ್ಲ ನಾವ್ ಮಾಡ್ಕೊಂಡ್ ನಾವ್ ಚಂದ ಇರೋದು ಇಷ್ಟೇ.
ಹುಡುಗಿನ ಎತ್ತಿ ಆಡ್ಸಿ ನಾನೇ ಏನಾರ ಆಗಿ ಹೆಚ್ಚು ಕಡಿಮೆ
ಅವರು ದೊಡ್ಡವ್ರಿಗೆ ಏನು ಸಂಬಂಧ ಬೀಳಲ್ಲ. ನಮ್ಮ ಲೆವೆಲ ಬೇರೆ, ಅವ್ರ ಲೆವೆಲ ಬೇರೆ.
ನೋ. ಆದ್ರೂ ನೀ ಆ ಗೌಡ್ತಾರ ಕರ್ಕೊಂಡ್ ಹೊರಗದ್ ಹೋಗಿರ್ತಿಲ್ಲ, ಒಂದ್ ಮಾತ್ ಹೇಳ.
ಯಾಕೆ ನಾನು ಮೆಟ್ಲು ಹೊತ್ಕೊಂಡ್ ಹೊಡ್ಸ್ಕೊಂಡೇನು? ಅವರು ನಮ್ಮ ಮ್ಯಾಲ ಒಂದು ವಿಶ್ವಾಸ ಇಟ್ರ ಆ ವಿಶ್ವಾಸ ಕೆಡಿಸ್ಕೊಳ್ಳೋದು ಬೇಡ. ಅವ್ರು ಏನ್ ಯಾಕೆ ಮಾಡಲ್ಲಕ್ಕ?
ನೀ ಅಂತಿ ಹಿಂಗ ಚನಮಟ ಹುಡುಗಿ ಜೊತೆ ನಾ ಇರ್ತೀನಿ, ಹುಡುಗಿನ ಕಾಯಿ ಅಂತಂದ್ರ ಹುಡುಗಿಗೆ ಇದ ಬುದ್ಧಿ ಕಲ್ಸ್ಯಾಳ ಅಂತ ನನ್ನ ಮೇಲೆ ಹೊಯ್ಕೊಂಡ್ರ ನಿನಗೇನ್ ಗೊತ್ತಾಗ್ತೈತಿ?
ಏ ನೀ ಕೆಲಸ ಮಾಡಕ್ಕಿರ್ತೀಯ, ಅದೇ ಮಾಡ್ತಿರ್ತೇನ?
ಅಯ್ಯ ಮತ್ತ ಹುಡುಗಿಗೆ ಆಕಿಗೆ ಊಟ ನಾನೇ ಹಾಕೊಡ್ತೀನಿ, ಆಕಿ ಅರ್ವಿ ಒಗಿತೀನಿ, ಆಕಿ ಮತ್ತ ಆಕಿಗೆಲ್ಲ ನಾನೇ ಮಾಡ್ತೀನಿ.
ಹ್ಞೂ, ಮತ್ತೆ ಅವ್ರು ಯಾವ ಗ್ಯಾಪ್ನ್ಯಾಗ ಮಾತಾಡ್ಬಿಡ್ತಾರ ನಮಗೆ ಗೊತ್ತ್ರಿ ಅನ್ನೋದು.
ಏ ಹಿಂದಲ್ಲಿ ಅರ್ವಿ ತೊಳ್ಯಾಕ್ ಹೋಗೇನಿ, ಅಷ್ಟೊತ್ತಿಗೆ ಬರ್ಗೋಡ್ರಿ ಅಂದ್ರ ಮಾತಾಡಕತ್ ಬಿಟ್ಟಿದ್ಲು. ಒಂದ್ ಮಾತ್ ಹೇಳುವಂಗ ಹೇಳಿದ್ನಿ.
ಅವ್ರು ಏನ್ ಯಾಕೆ ಮಾಡಲ್ಲಕ್ಕ ನೀವು ಇದು? ಹಾ
ಆಯ್ತು, ನೀನು ಏನು ನನ್ ಮಾತ ಅರ್ಥ ಮಾಡ್ಕೊಳಲ್ಲ.
ಏ ಮಂದಿ ಸಹವಾಸ ಬೇಡ, ದೊಡ್ಡವ್ರ ಸಹವಾಸ ಮಾಡಕ್ ಹೋಗ್ಬೇಡ. ಇಲ್ಲಿ ನಿಯತ್ತಿಗೆ ಬೆಲೆ ಇಲ್ಲ.
ಆಯ್ತು ನೋಡಿ ಏನ್ ಮಾಡ್ತಾರ ನೋಡ್. ನಾಳೆ ಏನಾರ ಹೆಚ್ಚು ಕಡಿಮೆ ಆದ್ರ ನನ್ನ ಹೆಸರು ಮ್ಯಾಗು ಬರ್ತೈತಿ, ನಿನ್ನ ಹೆಸರು ಮ್ಯಾಗ ಬರ್ತೈತಿ. ಇಲ್ಲ ಸುಮ್ ನಾವೇ ಬೇರೆ ಕಡೆ ಎಲ್ಲಾರ ಕೆಲ್ಸಕ್ಕೆ ಹೋಗು ನಡಿಯತ್ತ.
ಏನಿಲ್ಲ, ಅವ್ರ ಸವ ತಂಟೆಗೆ ಹೋಗ್ಬೇಡ ನೀ. ಅವ್ರು ಅಲ್ಲಿ ಬಂದ್ರು ನೀ ಈ ಕಡೆ ಹೋಗು. ಹಾ ಏನ್ರಿ ಹೇಳ್ತಾರೆ ಊಟ್ರೆ ಹಾ ಆಯ್ತು, ಏನ್ರ ಇದ್ರೆ ಕೆಲಸ
ಹೋರಿ ಗೌಡ್ತಾರ ಕರಿಲತ್ತಾರ ನೋಡು.
ಹೋಗ್.
ಬಾಯ್ ಮಮ್ಮಿ ಒಂದ್ ನಿಮಿಷ.
ಯಾಕವ ಏನಾಯ್ತು?
ನಾಳೆ ನಾಳೆ ನಮ್ ಕಾಲೇಜ್ನಾಗ ಫಂಕ್ಷನ್ ಐತಿ, ನಾವು ಟ್ರೆಡಿಷನಲ್ ಡೇ ಮಾಡಾಕತ್ತೀವಿ.
ಹ್ಮ್ ಹ್ಮ್
ನನಗ ರೆಡಿ ಆಗಾಕ ಸಾಮಾನ್ ಹುಡ್ಕಾಕತ್ತೀನಿ, ಎಲ್ಲಾ ಸಿಕ್ಕವು.
ಹ್ಮ್ ಹ್ಮ್
ಅವ್ ಎರಡ್ ಸರ ಬೇಕಾಗಿದ್ದು ನನಗೆ ಎಷ್ಟು ಹುಡ್ಕಿದ್ರು ಸಿಗವಲ್ವು. ಎಲ್ಲಿಟ್ಟಿ
ಯಾವ ಸರ ಕೇಳಾಕತ್ತಿ?
ಅವು? ಬೇ ಪದಕ ಸರ ಇದ್ವಲ್ಲ ದೊಡ್ಡ, ಹಾ ಅವು ಎಲ್ಲಿಟ್ಟಿ ಸಿಗವಲ್ವು, ಹುಡುಕಿ ಹುಡುಕ್ ಸಾಕತ್ತ.
ಹ್ಮ್ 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 ಯವ್ವ ಅಲ್ಲೇ ಇಟ್ಟಿದ್ದೆಲ್ಲ ಹುಡ್ಕ್ಯಾಡಿ ಇಲ್ಲಿ ಚಂದಾಗಿ.
ಇಡೀ ಮನಿನ ದಬ್ಬ ಹಾಕಿ ನಾ ಮುಂಜಾಲಿಂದ ನನಗ್ ಸಿಗವಲ್ವು. ಎಲ್ಲಿಟ್ಟಿ?
ಅಯ್ಯ ಇಲ್ಲೇ ಇದ್ದು ಅಲ್ಲ ತಂಗಿ.
ಇಲ್ಲಿ ಬೇ ಹುಡುಕಿ ನಾನು ಎಲ್ಲ ಹುಡುಕಿನ ಎಲ್ಲ ಕಿತ್ತಾಕಿನಿ. ಯವ್ವೋ ಯವ್ವ, ಈ ಮನ್ಯಾಗ ನನ್ನ ನಿನ್ನ ಆಕಿ ಕೆಲಸದಕ್ಕಿನ್ ಬಿಟ್ರೆ ಹೆಣ್ಮಕ್ಳಂತೂ ಯಾರು ಇಲ್ಲ.
ಏನ ಯಾರು ಬರಂಗಿಲ್ಲ.
ನನಗೂ ಗೊತ್ತಿಲ್ಲ, ನಿನಗೂ ಗೊತ್ತಿಲ್ಲ.
ಹ್ಮ್ ಹೌದು.
ಈಕಿ ಕೆಲಸದಕಿನ ಹೆಂಗ ಮಾಡಿ ಎತ್ತಕೊಂಡು ಹೋಗ್ಯಾಳ್ಬೆ ನಮ್ ಬಂಗಾರ. ನನಗೀಗ ಗೊತ್ತಾತದ.
ಹಿಂಗಂತ ತಂಗಿ? ಹೌದು. ಯಾಕ ಹಿಂಗ್ಯಾಕ ಈಟ ಅವಸರ್ಲೆ ಹೊಂಟಿ?
ಒಂದ್ ಸ್ವಲ್ಪ ಅರ್ಜೆಂಟ್ ಕೆಲಸ ಐತ್ರಿ, ನಮ್ಮ ಅಪ್ಪಾರ್ ಬಂದಾರಂತ ಹೋಗ್ ಬರ್ತೇನ್ರಿ ಗೌಡ್ತಾರ, ಹೋಗ್ ಬರ್ತೇನ್ರಿ.
ಏನಾತ್ ಬೇ ಯವ್ವ, ಏನಾತ?
ಯವ್ವ ತಂಗಿ, ಆಕಿ ಮಣ್ಣಿ ಓಡ್ ಹೊಂಟಿದ್ದಳು ಗೊತ್ತದನು? ನೀ ಇದ್ದಿದ್ದಿಲ್ ಬಿಡ್ಬೆ, ನಾ ಅಡ್ಗಿ ಮನ್ಯಾಗ ಬರಾಕತ್ತೀನಿ, ಹಿಂಗ ಹಿಂಗ ಮಾಡಿ ಓಡ್ಕೋತ ಹೋದ್ಲಕಿ.
ಹಾ ಹಾ
ನನಗ್ ಸಂಶಯ ಬಂದಿತ್ ಏನ ಆಗ್ಯದತ್ತ.
ಹಾ ನನಗ್ ಗೊತ್ತಿತ್ತ, ಅದಕ್ಕ ನಾ ಗೆಸ್ ಮಾಡೇನಿ. ನೀ ನೋಡಿದ್ದು ಕರೆ ಆಗೈತಿ.
ಅವ್ವಾ ಹಿಂಗ ಮಾಡ್ಯಾರ ಇವ್ರು.
ನಮ್ ಮನ್ಯಾನ ಬಂಗಾರ ಸಾಮಾನ್ ತಗೊಂಡ್ ಹೋಗಾಳಕಿ.
ಆ ನಂಬಿ ಮನ್ಯಾಗ ಬಿಟ್ಟು ಹೋಗೋಣ ಇಂಥ ಕೆಲಸ ಮಾಡ್ತಾಳ ಆಯ್ಕಿ. ಮಾಡ್ತೀನಿ ದಮ್ ಇಕ್ಕಿನ್ನ ಎಲ್ಲ ಎಳೆ ಅವ್ರನ್ನ
ಇವ ಎದಕ್ ಇಷ್ಟು ಜೋರ್ ಬಾಯ್ ಮಾಡ್ಕಿರತ್ತಾರ ಇವ್ರು? ಬಂದಿನ್ರಿ ಬಂದಿನ್ರಿ. ಏನಾತ್ರಿ?
ಏನ್ ಮಾಡಿ ನೀ ನಮ್ಮ ಮನ್ಯಾಗ?
ಏನ್ ನಿಮ್ದು ಎಲ್ಲಾ ಕೆಲ್ಸ ಮಾಡೇನಲ್ರಿ?
ಹಾ ಮನೆ ಹಂಗ್ಯಾಕ್ ಕೊಡು ಹೋದಿ ನಿಮ್ಮ ಮನೆಗೆ?
ಎಲ್ಲಾ ಕೆಲ್ಸ ಮಾಡೇನ್ರಿ?
ಸರಿನ ಏನ್ ಮುಚ್ಚಿಟ್ಕೊಂಡು ಹೋದಿ?
ಅಯ್ಯ ಅವತ್ ನಮ್ಮ ಅಪ್ಪಾರ ಬಂದಾರ ಅಂತ ಹೇಳಿ ಹೋದ್ನೇನ್ರಿ.
ನಿಮ್ಮ ಅಪ್ಪನೇನ್ ಬರ್ತಾರ? ಎಲ್ಲದ ನಾವು ನಿನ್ ಗಂಡ? ಕರಿ ನಿನ್ ಗಂಡನ, ಕರಿ ನಿನ್ ಗಂಡನ್ ಕರಿ ಹೋಗು.
ಇಲ್ಲಿ ಮ್ಯಾಲೆ ಅದಾರ್ರಿ. ರೀ ಏ ಬರ್ರಿ ದೌಡ, ಯಾವಾಗ ತೊದ್ರಾಕತ್ತ? ಸೌಕಾಸ್ ಬರ್ರಿ, ಸೌಕಾಸ್ ಬರ್ರಿ.
ಏನಾಯ್ತು?
ಇದು ಗೌಡ್ತಾರ ನಿಮ್ಮನ್
ಏನ್ರಿ ಗೌಡ್ತಾರ?
ಲೆಕ್ಕಾಚಾರಿ ನಿನ್ ಹೇಳ್ತಿ ಏನ್ ಮಾಡ್ಯಾಳ ಏನ್ ಒಯ್ದಾಳ ನಮ್ಮ ಮನ್ಯಾಗಿನ ಕೇಳಕಿಗೆ.
ಏನ್ ಮಾಡಿ?
ಏ ಏನು ಒಯ್ದಿಲ್ರಿ ನಾ, ಏನು ಒಯ್ಲ್ಲ ಅವ್ರ ಮನ್ಯಾಗ. ಇಷ್ಟ ದಿನ ಅವ್ರ ಮನ್ಯಾಗ ದಗ್ದ ಮಾಡಿ ಉಪ್ಪು ತಿಂದಿ ಅವ್ರ ಮನ್ಯಾಗ.
ನನ್ನ ಮಗಳು ಸುಳ್ಳು ಹೇಳ್ತಾಳ ಏನಂಗಂದ್ರ?
ಅಯ್ಯ ಗೌಡ್ತಾರ, ನಾ ನಿಮ್ ಮಗಳ ಸುಳ್ಳು ಹೇಳತ್ತ ಅಂದಿಲ್ರಿ. ನಾ ನಿಮ್ ಮನ್ಯಾಗ ದೇವರಾಣಿ ಮಾಡಿ ಹೇಳ್ತೇನ್ರಿ, ನನ್ ತಾಳಿ ಮುಟ್ಟಿ ಹೇಳ್ತೇನ್ರಿ, ನಾ ಏನು ತುಡು ಮಾಡಿಲ್ರಿ
ಹಾ ಅನ್ನ ತಿನ್ನು ಬಾಯಿಲೆ ದೇವ್ರ ಆಣೆ ಹಾಕಬೇಡ.
ರೀ, ನಾ ಏನು ತುಡು ಮಾಡಿಲ್ರಿ.
ಇಲ್ರಿ ಗೌಡ್ತಾರ, ಹಂಗೇನು ಮಾಡ್
ನಿಮಗ ನಿಮ್ ಮ್ಯಾಗ ಬಾಳ ವಿಶ್ವಾಸ ಇಟ್ಟಿದ್ದೆ ನಾನು. ನೀವ್ ಇಂಥ ಕೆಲಸ ಮಾಡ್ತೀರ ಅಂತ ನನಗ್ ಗೊತ್ತಿದ್ದಿದ್ದಿಲ್ಲ.
ಇಲ್ರಿ ಗೌಡ್ತಾರ, ನಾ ಹೇಳುದಾರ ಕೇಳ್ರಿ, ಹಂಗೇನು ಮಾಡ್ಲಾಕಿಲ್ರಿ ಆಕಿ.
ಏನ್ ಕೇಳದು ಏನ್ ಕೇಳೋನು ನಿಂದು ಏನ್ ಕೇಳೋನು? ಆ ನಾನ್ ನನ್ನ ಕಣ್ಣಿಲೇ ನೋಡಿನಿ ನಿನ್ ಏನ್ ಸರ ನಾ ಮುಚ್ಕೊಂಡು ಹೋಗುದು.
ಅಲ್ರಿ ನಿಮ್ ಮನ್ಯಾಗ ಇಷ್ಟ ವಿಶ್ವಾಸದಿಂದ ಅದ
ಆ
ಏನು ತಗೊಂಡಿಲ್ರಿ, ಮತ್ ನೀವು ಇದು ಮಾಡ್ಬೇಡ್ರಿ ಗೌಡ್ತಾರ.
ದಮ್ ಹಿಡೀನಿ ಏ ತಂಗಿ, ಬಾಯಿ ಒಳಗ ಬಾಯಿಲೆ.
ಅವ ಏನತ್ತ?
ಆಕಿ ಏನ್ ಅನ್ನಕತ್ತಾಳ ನೋಡಿ, ಏನು ಮುಟ್ಟಿಲ್ಲ ಅನ್ನಕತ್ತಾಳ ಆಕಿ.
ಯವ್ವ, ನಾನು ಹೇಳಿಲ್ಲ ನಿನಗ ಅವತ್ ಹಿಂಗ್ ಇಟ್ಕೊಂಡ್ ಹೋದ್ಲಂತ? ನೀನು ಹೇಳಿ, ನೀನು ನೋಡಿ, ನಾನು ನೋಡೇನ ಅವತ್ತ.
ನಾ ಏನು ತಗೊಂಡ್ ಹೋಗಿಲ್ಲ.
ನೀವು ಜಾಸ್ತಿ ಮಾತಾಡೋದಿಲ್ಲ ಇಲ್ಲಿ. ಹಾ, ನಮ್ಮ ಮುಂದ ಸುಳ್ಳು ಹೇಳ್ತೀರಿ.
ಹೇಳದ್ ಕೇಳ, ತಡಿ, ಹೇಳದ್ ಕೇಳ. ನಮಗ ಇಂತಾರ ರಗಡ್ ಬಂದ್ ಸಿಗ್ತಾರ ಕೆಲಸದವ್ರು, ಕಳಿಸ್ಬಿಡಿವ್ರು, ನಮಗ್ ಬೇಡ, ಬ್ಯಾರೆದವ್ರನ್ನ ಕರ್ಕೊಂಬರ್ ನಾವು.
ನಡ್ರಿ, ನೀವು ಮನ್ಯಾಗ ಇಟ್ಟಿದ್ ಬಂಗಾರ ತುಡುಗು ಮಾಡ್ತೀರಿ ನಮಗ್ ನೀವು.
ಇಲ್ಲಿ ಗೌಡ್ತಾರ ಮಾತ್ ಕೇಳ್ರಿ.
ನಡ್ರಿ, ಇಬ್ರು ಹೊರಗ್ ಹೋಗ್ಬೇಡಿ, ನಡ್ರಕ್ಕ ನಡಿ. ಇನ್ನೊಂದ್ಸಲ ಬಂದಿದ್ದೀನಿ ಕಣ್ಣ ಮನಿ ಬಾಗ್ಲಿ ನೀವು. ನಿಮ್ಮಂಗ ನೂರ್ ಮಂದಿ ಸಿಗ್ತಾರ ನಮಗ. ನಡ್ರಿ, ಹೆಂಗ್ ಬಂಗಾರ ತುಡುಗು ಮಾಡ್ದೆ, ಅದು ತುಡುಗು ಮಾಡ, ಇಲ್ಲಿ ತಕ ಎಟ್ ತುಡುಗು ಮಾಡಿರಿ ಯಾರಿಗ್ ಗೊತ್ತ ನೀವು? ಹಾ ಲೆಕ್ಕಾಚಾರಿ, ನಿನ್ ಮ್ಯಾಗ ಬಾಳ ವಿಶ್ವಾಸ ಇಟ್ಟಿದ್ದೆ ನಾನು. ನೀ ಅವತ್ತ ಅಲ್ಲಿ ಮನಿ ಕಟ್ ಕರ್ಕೊಂಡ್ ಹೋಗಿದ್ದಿ ನೋಡು, ಅವತ್ತೇ ನನಗೆಲ್ಲ ಗೊತ್ತಾಗ್ಯದ ನಿಂದು. ಹಾ, ನೀ ಎಟ್ ಬಾ ಎಟ್ ಒಯ್ದಾರ ಏನ್ ಸುದ್ದಿ ಯವ್ವ ನಮ್ದು ತುಸುದ್ರಾಗ ಗೊತ್ತಾಯ್ತು ನಮಗ.
ನೋಡ್ಬೇ ಅವ್ವ, ನೋಡ, ಎಲ್ಲಾರ ಮೇಲೆ ನಂಬಿಕೆ ಇಡ್ತಿ ನೀನ.
ಬಂದಿಗಿದ್ದೀರಿ ನಮ್ಮೆ ನಮ್ಮ ಮನಿ ಬಾಗ್ಲಿ. ಹಾ,
ನಾ ಏನು ತುಡು ಮಾಡಿಲ್ರಿ.
ನನಗ ಗೊತ್ತೈತಿ, ಸಣ್ಣ ಗೌಡ್ತಿಯವ್ರು ಹೇಳಿಲ್ಲ ನೀ ಅದನ್ನ ಮಾತಾಡಕ ನೋಡು ನೋಡಿ ಇಲ್ಲ ಅವತ್ತ.
ಹ್ಮ್.
ಅದರ ಸಂಬಂಧ ಅವರು ಇದು ಮಾಡಾಕತ್ತಾರ. ಏನ್ ನಮ್ಮ ಮನೆ ಬರ ಎಷ್ಟು.
ಈ ಹುಡುಗೆಲ್ಲ ಕಿತ್ತಾಡಿ ಹಿಂಗೆ ಬಿಟ್ಟದ್ ನೋಡಿ ಎಲ್ಲ. ಅಯ್ಯೋ, ಎಲ್ಲ ಇಲ್ಲೇ ಅದಾವಲ್ಲ.
ಹೆಂಗ್ ಕಳ್ಸಿದ್ ನಾನು? ಹ್ಮ್ ನನಗ ಬುದ್ಧಿ ಹೇಳಕ್ ಬರ್ತಾಳಾಕಿ. ಹೆಂಗ್ ಕಳ್ಸಿದ್ನಿ? ಗೌಡ್ತರ್ ಮನ್ಯಾಗ ಕೆಲಸ ಮಾಡೋದಂದ್ರ ಹಗರ್ ಅಂತ ತಿಳಿದಾಳ ಆಕಿ. ಆಗ್ಬೇಕಾಗಿರದ ನನಗ ಬಂದಾಳ ಇಲ್ಲಿ ಮಾತಾಡಕ್.
ಏ ತಂಗಿ, ಇಲ್ಲೇ ಅದಾವ ತಂಗಿ.
ಹವ
ನೀ ಏನು ಆ ಚಂದ ಹುಡುಕ್ಯಾಡಿಯೋ ಇಲ್ಲೋ ಯಾರಿಗ್ ಗೊತ್ತೈತಿ? ಆ ಅಲ್ಲೇ ಬಿದ್ದುದು ತಂಗಿ.
ಎಲ್ಲಿದ್ದು ಬೇವ?
ಏನವ್ವ ನೀನು? ಹಾ, ಒಂದಕ್ಕೆ ಯಾಡ್ ಹೇಳಿ ಅವ್ರನ್ನ ಹೊರಗ್ ಹಾಕಿಸ್ಬಿಟ್. ನಾನು ಪಾಪ ಅವು ಏನ ಹೇಳ್ತಿದ್ದು ಹೇಳಾಕತ್ತೀನ್ರಿ ಗೌಡ್ತೇರ, ಕೇಳ್ರಿ ಕೇಳ್ರಿ ಅಂದ್ರ ಅವ್ರ ಬಾಯಾಗಿನ ಮಾತು ಬರ್ಕೊಡ್ಲಿಲ್ಲ ನಾ. ಹಾ,
ಇಲ್ಲ ಬೇ, ಅವ್ ಮ್ಯಾಲ ಇಟ್ಟಿದ್ದ ಅನ್ಸತ್ ನನಗ್ ನಿಲುಕ್ಲಿಲ್ಲ. ಲೈನ್ ಜಿಗದ್ ಜಿಗದ್ ನೋಡಿಲ್ಲ ನಾನು.
ಏನ್ ಜಿಗದ್ ಜಿಗದ್ ನೋಡ್ತಿದಿ, ನನಗೂ ನೋಡಾಕ್ ಬಿಡ್ಲಿಲ್ಲ ಒಳಗ್ ಬಂದು. ಹಾ, ಅಂತವ್ರು ಎಲ್ಲರಿ ಸಿಗ್ತಾರೇನ್ ಜಗತ್ನ್ಯಾಗ? ಎಟ್ ಬೈದ್ರು ಎಟ್ ಅಂದ್ರು. ಹಾ ಹಾ ಇಲ್ರಿ ಗೌಡ್ತೇರ ಅಂತ ಹೇಳಿ ಹುಡುಗಿ ಓಡ್ಯಾಡಿ ಮನಿ ತುಂಬಾ ಕೆಲಸ ಮಾಡ್ತಿತ್ತು. ಹಾ, ಅಂತವ್ರು ಎಲ್ಲರಿ ಸಿಗ್ತಾರೇನು?
ಸಿಗ್ತಾರ ತಗೋ, ಬ್ಯಾರೆದವ್ರನ್ನ ಕರ್ಕೊಂಡ್.
ಎಲ್ಲೆಲ್ಲಿ ಸಿಗ್ತಾರ? ತಿಂದು ಬಾಯಿ ಒರ್ಸ್ಕೊಂಡ್ ಮುಚ್ಕೊಂಡ್ ಹೋಗೋರದಾರ. ಹಾ, ಎಟ್ ನಿಯತದಿಂದ ಇದ್ದು ನಮ್ಮ ಮನ್ಯಾಗ. ಹಾ, ಲೆಕ್ಕಾಚಾರಿ ಅಂತ ಸಿಗಬೇಕಾದ್ರ ಪುಣ್ಯ ಮಾಡಿ ಬರ್ಬೇಕು ನಾವು. ಅಂತವ್ರ ನಾನ್ ನಿನ್ನ ಮಾತ್ ಕೇಳಿ ಹೊರಗ್ ಹಾಕ್ಸಿದೆ ನಾನು.
ಅವ್ರದ್ದೇನಿಲ್ ಬಿಡ, ಅವ್ರ ಚಲೋನ ಇದ್ರು.
ನಡಿ, ನನ್ನ ಮಗಗ್ ಹೇಳಿ ಹುಡ್ಕ್ಯಾಡ ಕಸ್ತೀನಿ ನಾವು ಪಾಪ.